ಸ್ನೇಹಿತರೆ, Belli Learning Academy ಗೆ ಸ್ವಾಗತ. ಭೂಮಿಯ ಬಗೆಗಿನ ವ್ಯಾಮೋಹ ಮನುಷ್ಯನಲ್ಲಿ ಬಹಳ ಹಿಂದಿನಿಂದಲೂ ರಕ್ತಗತವಾಗಿ ಬಂದಿದೆ. ಈ ವ್ಯಾಮೋಹದಿಂದಲೇ ಅನೇಕ ಸಾಮ್ರಾಜ್ಯಗಳು ಹುಟ್ಟಿ ಬೆಳೆದಿವೆ. ಈ ವ್ಯಾಮೋಹ ಭೂಮಿಯ ಮೇಲೆ ಕರಾಳ ರಕ್ತ ಚರಿತ್ರೆಯನ್ನು ಸೃಷ್ಟಿಸಿರುವುದನ್ನು ನಾವೆಲ್ಲ ಕೇಳಿದ್ದೇವೆ. ಇಡೀ ವಿಶ್ವವನ್ನೇ ತಮ್ಮ ಕಪಿಮುಷ್ಟಿಯಲ್ಲಿಟ್ಟುಕೊಳ್ಳಬೇಕೆಂದು ಬಯಸಿದ ರಾಜರುಗಳಿಗೇನು ನಮ್ಮಲ್ಲಿ ಕೊರತೆ ಇಲ್ಲ. ರೋಮನ್ ಸಾಮ್ರಾಜ್ಯ, ಆಟೋಮನ್ ಸಾಮ್ರಾಜ್ಯ, ಅಲೆಕ್ಸಾಂಡರ್ನ ಗ್ರೀಕ್ ಸಾಮ್ರಾಜ್ಯಗಳು ಚರಿತ್ರೆಯಲ್ಲಿ ದಾಖಲಾಗಿರುವ ವಿಶಾಲ ಸಾಮ್ರಾಜ್ಯಗಳಾಗಿವೆ. ಆದರೆ ಇವೆಲ್ಲವನ್ನು ಮೀರಿಸಿದ ಸಾಮ್ರಾಜ್ಯವೊಂದಿದೆ, ಅದೇ ವಿಶಾಲ ಮಂಗೋಲಿಯನ್ ಸಾಮ್ರಾಜ್ಯ. genghis Khan ನ ಮಂಗೋಲಿಯನ್ ಸಾಮ್ರಾಜ್ಯ ವಿಶ್ವ ಇತಿಹಾಸದಲ್ಲಿ ಅತಿದೊಡ್ಡ ಭೂ ಸಾಮ್ರಾಜ್ಯವಾಗಿದೆ. ಈ ಮಂಗೋಲಿಯನ್ ಸಾಮ್ರಾಜ್ಯ ಪಶ್ಚಿಮದಲ್ಲಿ ಪೋಲೆಂಡಿನಿಂದ ಪೂರ್ವದಲ್ಲಿ ಕೊರಿಯಾದವರೆಗೆ ಮತ್ತು ಉತ್ತರದಲ್ಲಿ ಸೈಬೀರಿಯಾದ ಭಾಗಗಳಿಂದ ದಕ್ಷಿಣದಲ್ಲಿ ಗಲ್ಫ್ ಆಫ್ ಒಮನ್ ಮತ್ತು ವಿಯೆಟ್ನಾಂ ವರೆಗೆ ವ್ಯಾಪಿಸಿತ್ತು. ಈ ಸಾಮ್ರಾಜ್ಯ ಸುಮಾರು 33 ಮಿಲಿಯನ್ ಚದರ ಕಿಲೋಮೀಟರ್ಗಳಷ್ಟು ವಿಸ್ತೀರ್ಣವನ್ನು ಹೊಂದಿತ್ತು. ಅಂದರೆ ಪ್ರಸ್ತುತ ಭೂಮಿಯ ಒಟ್ಟು ಭೂಪ್ರದೇಶದ 22% ಭಾಗವನ್ನು ಈ ಮಂಗೋಲಿಯನ್ ಸಾಮ್ರಾಜ್ಯ ಒಳಗೊಂಡಿತ್ತು. ಮತ್ತು ಈ ಮಂಗೋಲಿಯನ್ ಸಾಮ್ರಾಜ್ಯ ಸುಮಾರು 100 ಮಿಲಿಯನ್ಗೂ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿತ್ತು. ಆದರೆ ಅತ್ಯಂತ ಸಂಪದ್ಭರಿತ ಮಂಗೋಲಿಯನ್ ಸಾಮ್ರಾಜ್ಯದ ಕೇಂದ್ರ ಭಾಗ ಇಂದು ತನ್ನೆಲ್ಲ ವೈಭವವನ್ನು ಕಳೆದುಕೊಂಡು ಹೇಳ ಹೆಸರಿಲ್ಲದಂತೆ ಮೂಲೆಗುಂಪಾಗಿದೆ. ಜಗತ್ತಿನ ಅತ್ಯಂತ ವಿಶಾಲ ಸಾಮ್ರಾಜ್ಯವಾಗಿದ್ದ Mangolia ಇಂದು ವಿಶ್ವದ 18ನೇ ದೊಡ್ಡ ದೇಶವಾಗಿ ರೂಪುಗೊಂಡಿದೆ. ಜಗತ್ತಿನ ಅತಿ ಕಡಿಮೆ ಜನಸಂಖ್ಯೆಯನ್ನು ಹೊಂದಿರುವ ರಾಷ್ಟ್ರಗಳ ಸಾಲಿನಲ್ಲಿ ಈ Mangolia ಕಂಡುಬರುತ್ತದೆ. ಇಲ್ಲಿ ಜನರಿಗಿಂತಲೂ ಹೆಚ್ಚಾಗಿ ಕುದುರೆಗಳು ಮತ್ತು ಕುರಿಗಳ ಸಂಖ್ಯೆಯೇ ಹೆಚ್ಚಾಗಿದೆ ಎಂದರೆ ನಂಬಲೇಬೇಕು. ಹಾಗಾದರೆ ಒಂದು ಕಾಲದಲ್ಲಿ ವೈಭವದ ಉತ್ತುಂಗದಲ್ಲಿದ್ದ Mangolia ಈ ಪರಿಯ ದುಸ್ಥಿತಿಯನ್ನು ಅನುಭವಿಸಲು ಕಾರಣವೇನೆಂಬುದನ್ನು ಇಂದಿನ ಸಂಚಿಕೆಯಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಇಂತಹ ಇನ್ನಷ್ಟು ವಿಷಯಗಳನ್ನು ತಿಳಿದುಕೊಳ್ಳೋದಕ್ಕೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹೊಸ ವಿಷಯಗಳ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ. Mangolia ಒಂದು ಲ್ಯಾಂಡ್ ಲಾಕ್ಡ್ ಕಂಟ್ರಿ. ಇದು ಯಾವುದೇ ಕರಾವಳಿಯನ್ನ ಹೊಂದಿಲ್ಲ. 2.8 ಮಿಲಿಯನ್ ಜನಸಂಖ್ಯೆಯನ್ನು ಹೊಂದಿರುವ Mangolia ವಿಶ್ವದ 18ನೇ ದೊಡ್ಡ ದೇಶ ಮತ್ತು ಅತ್ಯಂತ ವಿರಳ ಜನಸಂಖ್ಯೆಯನ್ನು ಹೊಂದಿರುವ ದೇಶವಾಗಿದೆ. ಈ ದೇಶ ಕಡಿಮೆ ಕೃಷಿಯೋಗ್ಯ ಭೂಮಿಯನ್ನು ಹೊಂದಿದೆ. Mangolia ಉತ್ತರ ಮತ್ತು ಪಶ್ಚಿಮಕ್ಕೆ ಪರ್ವತಗಳು ಹಾಗೂ ದಕ್ಷಿಣಕ್ಕೆ ಗೋಬಿ ಮರುಭೂಮಿಯನ್ನು ಹೊಂದಿದೆ.
ಮಂಗೋಲಿಯಾದ ಇನ್ನೊಂದು ವಿಶೇಷತೆ ಎಂದರೆ ಇಲ್ಲಿ ಜನಸಂಖ್ಯೆಗಿಂತಲೂ ಹೆಚ್ಚು ಜಾನುವಾರುಗಳೇ ಕಂಡುಬರುತ್ತವೆ. ಅದರಲ್ಲೂ Mangolia ಕುದುರೆಗಳಿಗಾಗಿಯೇ ಪ್ರಸಿದ್ಧವಾಗಿದೆ. ಜನಸಂಖ್ಯೆಗಿಂತ ಕೇವಲ ಕುದುರೆಗಳ ಸಂಖ್ಯೆಯೇ ಹೆಚ್ಚಾಗಿದೆ. ಈ ದೇಶದ ಜನಸಾಂದ್ರತೆ ಪ್ರತಿ ಚದರ ಕಿಲೋಮೀಟರ್ಗೆ ಕೇವಲ 2 ಜನ ಮಾತ್ರ. ಈ ದೇಶದ ಅರ್ಧದಷ್ಟು ಜನಸಂಖ್ಯೆ ಇಲ್ಲಿನ ರಾಜಧಾನಿ ಉಲಾನ್ ಬಾತರ್ನಲ್ಲಿ ವಾಸಿಸುತ್ತಿದೆ. Mangolia ಜನಸಂಖ್ಯೆಯಲ್ಲಿ ವಿಶ್ವದ 139ನೇ ಸ್ಥಾನವನ್ನು ಪಡೆದುಕೊಂಡಿದೆ. ಈ ದೇಶದ ಹೆಚ್ಚಿನ ಭಾಗ ನಮಗೆ ಖಾಲಿ ಖಾಲಿಯಾಗಿ ಕಾಣಿಸುತ್ತದೆ. ಈ ದೇಶದಲ್ಲಿ ಸುಮಾರು 40 ಲಕ್ಷಕ್ಕೂ ಅಧಿಕ ಕುದುರೆಗಳಿವೆ. ಇಲ್ಲಿನ ಕುದುರೆಗಳ ಸಹಾಯದಿಂದಲೇ ಮಂಗೋಲಿಯನ್ ಚಕ್ರವರ್ತಿ genghis Khan ವಿಶಾಲ ಸಾಮ್ರಾಜ್ಯವನ್ನ ನಿರ್ಮಾಣ ಮಾಡಿದನೆಂಬುದು ಇತಿಹಾಸದಿಂದ ವೇದ್ಯವಾಗಿದೆ. ಭಾರತದಲ್ಲಿ ಅತಿ ಕಡಿಮೆ ಜನಸಂಖ್ಯೆಯನ್ನು ಹೊಂದಿರುವ ರಾಜ್ಯ ಸಿಕ್ಕಿಂ. ಸಿಕ್ಕಿಂನಲ್ಲಿ ಪ್ರತಿ ಚದರ ಕಿಲೋಮೀಟರ್ಗೆ ಸರಾಸರಿ 7 ಜನರನ್ನ ಮಾತ್ರ ನಾವು ಕಾಣುತ್ತೇವೆ. ಆದರೆ ಮಂಗೋಲಿಯಾದಲ್ಲಿ ಪ್ರತಿ ಚದರ ಕಿಲೋಮೀಟರ್ಗೆ ಸರಾಸರಿ 2 ಮಾತ್ರ ಕಂಡುಬರುತ್ತಾರೆ. ದೇಶದ ಬಹುಪಾಲು ಬಂಜರು ಭೂಮಿ, ಕೃಷಿ ಯೋಗ್ಯವಲ್ಲ. ಆದ್ದರಿಂದ ಇಲ್ಲಿಯ ಜನ ವ್ಯವಸಾಯದ ಬದಲಿಗೆ ಪಶುಪಾಲನೆಯ ಮೇಲೆ ಅವಲಂಬಿತರಾಗಿದ್ದಾರೆ. ಪಶುಪಾಲನೆ ಈ ದೇಶದ ಬಹುತೇಕ ನಾಗರಿಕರ ಜೀವನಾಧಾರಿತ ಉದ್ಯೋಗವಾಗಿದೆ. ಹಾಲು, ಡೈರಿ ಉತ್ಪನ್ನಗಳು ಮತ್ತು ಮಾಂಸ ಮಾರಾಟವೇ ಇವರ ಜೀವನಕ್ಕೆ ಆಧಾರವಾಗಿದೆ. ಮಂಗೋಲಿಯಾದ ಒಟ್ಟು ಜನಸಂಖ್ಯೆಯಲ್ಲಿ ಸರಿಸುಮಾರು 30% ಭಾಗದಷ್ಟು ಜನರು ಅಲೆಮಾರಿಗಳು ಮತ್ತು ಅರೆ ಅಲೆಮಾರಿಗಳಾಗಿದ್ದಾರೆ. ಗೋಬಿ ಮರುಭೂಮಿ ಇಲ್ಲಿ ಕಂಡುಬರುವ ಇನ್ನೊಂದು ಪ್ರಮುಖ ವಿಶೇಷತೆಯಾಗಿದೆ. ಇದು ಪ್ರಸ್ತುತ ವಿಶ್ವದ 5ನೇ ಅತಿದೊಡ್ಡ ಮರುಭೂಮಿಯಾಗಿದ್ದು, ಪ್ರತಿ ವರ್ಷ ಸುಮಾರು 3600 ಚದರ ಕಿಲೋಮೀಟರ್ಗಳಷ್ಟು ವಿಸ್ತರಿಸುತ್ತಿದೆ. ಮಂಗೋಲಿಯಾದಲ್ಲಿ ವರ್ಷದಲ್ಲಿ 260 ದಿನಗಳ ಕಾಲ ಬಿಸಿಲಿನಿಂದ ಕೂಡಿರುತ್ತದೆ. ಹಗಲಿನ ವೇಳೆಯಲ್ಲಿ ಮೋಡರಹಿತ ಶುಭ್ರ ಆಕಾಶವನ್ನ ಕಾಣಬಹುದು. ಹಾಗಾಗಿ ಮಂಗೋಲಿಯಾವನ್ನು the land of blue skies ಎಂದು ಕರೆಯಲಾಗುತ್ತದೆ. ಪಶುಸಂಗೋಪನೆ ಇಲ್ಲಿನ ಪ್ರಮುಖ ಉದ್ಯೋಗವಾಗಿದ್ದು, ಮನುಷ್ಯರು ಮತ್ತು ಕುದುರೆಗಳ ಸಂಖ್ಯೆಗಿರುವ ವ್ಯತ್ಯಾಸವನ್ನ ಗಮನಿಸಿದರೆ ಪ್ರತಿಯೊಬ್ಬ ಮನುಷ್ಯನಿಗೆ 13 ಕುದುರೆಗಳು ಈ ದೇಶದಲ್ಲಿ ಕಂಡುಬರುತ್ತವೆ. ಪ್ರತಿಯೊಬ್ಬ ಮನುಷ್ಯನಿಗೆ ಸುಮಾರು 35 ಕುರಿಗಳು ಈ ದೇಶದಲ್ಲಿವೆ. 20ನೇ ಶತಮಾನದಲ್ಲಿ ಮೊದಲ ಜನಗಣತಿಯನ್ನು 1918ರಲ್ಲಿ ನಡೆಸಲಾಯಿತು. ಅದರ ಪ್ರಕಾರ ಅಲ್ಲಿನ ಒಟ್ಟು ಜನಸಂಖ್ಯೆ 6,47,500 ಆಗಿತ್ತು. ನಂತರದ ದಿನಗಳಲ್ಲಿ ಅಲ್ಲಿನ ಮಹಿಳೆಯರ ಫಲವತ್ತತೆಯ ದರದಲ್ಲಿ ಗಣನೀಯ ಕುಸಿತ ಉಂಟಾಗಿದೆ. 1970-75ರ ಅವಧಿಯಲ್ಲಿ ಪ್ರತಿ ಮಹಿಳೆಗೆ 7 ಮಕ್ಕಳನ್ನು ಹೆರುವ ಸಾಮರ್ಥ್ಯವಿದೆ ಎಂದು ಅಂದಾಜಿಸಲಾಗಿತ್ತು. ಆದರೆ 2000-2005ರ ಅವಧಿಯಲ್ಲಿ ಫಲವತ್ತತೆಯ ದರ ಕೇವಲ 2.1ಕ್ಕೆ ಇಳಿದಿದೆ.
ವಿಶ್ವಸಂಸ್ಥೆಯ ಅಂದಾಜಿನ ಪ್ರಕಾರ ಇದು ವಿಶ್ವದ ಯಾವುದೇ ಇತರ ದೇಶಗಳ ಫಲವತ್ತತೆಯ ದರಕ್ಕಿಂತ ಕಡಿಮೆಯಾಗಿದೆ. ಇಲ್ಲಿನ ಜನಸಂಖ್ಯೆ ಗಣನೀಯವಾಗಿ ಕಡಿಮೆಯಾಗಲು ಇದೂ ಒಂದು ಕಾರಣವಾಗಿದೆ. ಇದು ಗೆಳೆಯರೆ, ಜನಸಂಖ್ಯೆಗಿಂತಲೂ ಕುದುರೆಗಳು ಮತ್ತು ಕುರಿಗಳ ಸಂಖ್ಯೆ ಹೆಚ್ಚಾಗಿರುವ Mangolia ದೇಶದ ಬಗ್ಗೆ ಒಂದಷ್ಟು ಸಂಕ್ಷಿಪ್ತ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ.